ಆನ್ ಫುಲ್ ಡಿಮ್ಯಾಂಡು ನೈವೇದ್ಯಕ್ಕೆ ಮಾಡಿದ್ದ ಚಿತ್ರಾನ್ನ ರೆಸಿಪಿ ಇಲ್ಲಿದೆ. ಇವಳು ಬರೀ ಚೆನ್ನಾಗಿರೋ ತಿಂಡಿ ತೋರಿಸಿ ತೋರಿಸಿ ಆಸೆ ಹುಟ್ಟಿಸ್ತಾಳೆ, ಕೊಡೋದಂತೂ ಇಲ್ಲ. ಅಟ್ಲೀಸ್ಟ್ ರೆಸಿಪಿ ಆದರೂ ಕೇಳ್ಕೊಂಡು ನಾವೇ ಮಾಡ್ಕೊಂಡು ತಿನ್ಕೊಳ್ಳೋಣ ಅಂತ ನೀವು ಕೇಳಿರ್ತೀರ. ನಾನಿಲ್ಲಿ ಜಾಸ್ತಿ ಜನಕ್ಕೆ ಮಾಡ್ತಿರೋದ್ರಿಂದ ಎಲ್ಲ ಜಾಸ್ತಿ ಜಾಸ್ತಿ ಕ್ವಾಂಟಿಟಿ ಇದೆ. ನಿಮ್ಮ ಮನೆ ಅಳತೆಗೆ ತಕ್ಕಂಗೆ ನೀವು ಕಮ್ಮಿ ಮಾಡ್ಕೋಬಹುದು. ಒಂದ್ ಸ್ಪೂನ್ ಸಾಸಿವೆ, ಒಂದ್ ಸ್ಪೂನ್ ಜೀರಿಗೆ, ಎಸ್ ಎಸ್ ಪಿ ಇಂಗು ಇದನ್ನ ಗ್ರೈಂಡ್ ಮಾಡ್ಕೋಬೇಕು. ಇದ್ರ ಜೊತೆಗೆ ಒಂದೂವರೆ ಹೋಳು ತೆಂಗಿನಕಾಯಿ ಹಾಕಿದ್ದೀನಿ ನಾನು, ಇಪ್ಪತ್ತೈದಷ್ಟು ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು ಇದನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಒಗ್ಗರಣೆಗೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಇಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಕಾಯಿ ಬೀಜ, ಆಮೇಲೆ ಗೋಡಂಬಿ, ಆಮೇಲೆ ಕರ್ಬೇವಿನ ಸೊಪ್ಪು ಇದೆಲ್ಲ ಸ್ವಲ್ಪ ಫ್ರೈ ಮಾಡಿದ್ಮೇಲೆ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಈ ಮಸಾಲೆ ತೆಂಗಿನಕಾಯಿ ಎಲ್ಲ, ಅದನ್ನು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅರಶಿನ ಉಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಕುಕ್ ಆಗಕ್ಕೆ ಬಿಡೋಣ, ಅಷ್ಟೇ ಮುಗೀತು. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಉದುರಿಸ್ಬಿಟ್ಟು ನಿಂಬೆ ಹಣ್ಣು ಚೆನ್ನಾಗಿ ಹಿಂಡಿ ಅನ್ನದ ಜೊತೆ ಕಲಸ್ಬಿಟ್ರೆ ಚಿತ್ರಾನ್ನ ರೆಡಿ. ಹಿಂಡಿ ಅಂತ ಹೇಳಿದ ತಕ್ಷಣ ನಿಂಬೆ ಹಣ್ಣನ್ನ ಚೆನ್ನಾಗಿ ಹಿಂಡಿ ಹೀರೆಕಾಯಿ ಮಾಡ್ಬಿಡ್ಬೇಡಿ, ಕಹಿ ಬಂದ್ಬಿಡುತ್ತೆ ಚಿತ್ರಾನ್ನ. ಚಿತ್ರಾನ್ನದ ರೆಸಿಪಿ ಜೊತೆ ಮೊಸರನ್ನದ ರೆಸಿಪಿ ಫ್ರೀ ಫ್ರೀ ಫ್ರೀ. ಮೊಸರನ್ನ ಏನ್ ಸಿಂಪಲ್. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ, ಶುಂಠಿ, ಇಂಗು, ಕರ್ಬೇವಿನ ಸೊಪ್ಪು ಇದನ್ನ ಹಾಕಿ ಸ್ವಲ್ಪ ಫ್ರೈ ಮಾಡಿ ಉಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು ಮೇಲೆ ಉದುರಿಸ್ಬೇಕು. ಹುಳಿ ಇಲ್ಲದೆ ಇರೋ ಮೊಸರು, ಆಮೇಲೆ ಹಾಲು ಹಾಕಿ ಚೆನ್ನಾಗಿ ಕಿವುಚಿ ಕಲಸಿದ್ರೆ ಚೆನ್ನಾಗಿ ಟೇಸ್ಟ್ ಇರುತ್ತೆ.